ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದಿನ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನ ಭಾಗ 1ರ ಇತಿಹಾಸ ವಿಭಾಗದಲ್ಲಿ ಬರುವ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಆಂಗ್ಲೋ-ಮರಾಠ ಯುದ್ಧಗಳು, ಸಹಾಯಕ ಸೈನ್ಯ ಪದ್ಧತಿ, ಆಂಗ್ಲೋ ಸಿಖ್ ಯುದ್ಧಗಳು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಲ್ಲಿ ಆಂಗ್ಲೋ-ಮರಾಠ ಯುದ್ಧಗಳು ಮತ್ತು ಸಹಾಯಕ ಸೈನ್ಯ ಪದ್ಧತಿಯ ಬಗ್ಗೆ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಭಾರತಕ್ಕೆ ವ್ಯಾಪಾರಕ್ಕೆಂದು ಬಂದಂತಹ ಬ್ರಿಟಿಷರು ಭಾರತದ ಮೇಲೆ ತಮ್ಮ ಪ್ರಭುತ್ವವನ್ನು ಸಾಧಿಸಲು ಪ್ರಯತ್ನಿಸಿದರು. ಅದರಲ್ಲೂ ಪ್ರಮುಖವಾಗಿ ಬ್ರಿಟಿಷರು ಕರ್ನಾಟಕ ಯುದ್ಧಗಳ ಮೂಲಕ ಯುರೋಪ್ ದೇಶಗಳು ತಮ್ಮ ಎದುರಾಳಿಗಳಾಗದಂತೆ ಅವರು ನೋಡಿಕೊಂಡರು. ಅದೇ ರೀತಿ ಭಾರತದ ಬಂಗಾಳ ಪ್ರಾಂತ್ಯದಲ್ಲಿ ಪ್ಲಾಸಿ ಮತ್ತು ಬಕ್ಸಾರ್ ಕದನಗಳ ಮೂಲಕ ಬಂಗಾಳ ಪ್ರಾಂತ್ಯದ ಮೇಲೆ ತಮ್ಮ ಸಂಪೂರ್ಣವಾದಂಥ ನಿಯಂತ್ರಣವನ್ನು ಸಾಧಿಸಿದರು. ಆದರೆ ದಕ್ಷಿಣದಿಂದ ಹಿಡಿದು ವಾಯುವ್ಯ ಭಾರತದವರೆಗೂ ಕೂಡ ಈ ಬ್ರಿಟಿಷರ ವಿಸ್ತರಣಾ ನೀತಿಗೆ ಅಡ್ಡಿಯಾದವರೆಂದರೆ ಅದರಲ್ಲಿ ಪ್ರಮುಖವಾಗಿ ಮರಾಠರ ಪೇಶ್ವೆಗಳು ಹೈದರ್ ಅಲಿ ಮತ್ತು ಆತನ ಮಗ ಟಿಪ್ಪು ಸುಲ್ತಾನ್ ಹಾಗೂ ಸಿಖ್ಖರು. ದಕ್ಷಿಣ ಭಾರತದಲ್ಲಿ ಪೇಶ್ವೆಗಳು ಮತ್ತು ಹೈದರ್ ಅಲಿ ಬಲಿಷ್ಠನಾಗಿದ್ದರೆ, ವಾಯುವ್ಯ ಭಾರತದಲ್ಲಿ ಸಿಖ್ಖರು ಪ್ರಬಲ ವಿರೋಧಿಗಳಾಗಿದ್ದರು. ಬ್ರಿಟಿಷರು ತಮ್ಮ ಸಾಮ್ರಾಜ್ಯ ವಿಸ್ತರಣೆಗಾಗಿ ಸಹಾಯಕ ಸೈನ್ಯ ಪದ್ಧತಿ ಹಾಗೂ ದತ್ತು ಮಕ್ಕಳಿಗೆ ಹಕ್ಕಿಲ್ಲದಂತಹ ನೀತಿಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಭಾರತದ ಒಂದೊಂದೇ ರಾಜ್ಯಗಳನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದರು. ಅದರಲ್ಲಿ ಯಶಸ್ವಿ ಕೂಡ ಆದರು. ಬ್ರಿಟಿಷರು ಮತ್ತು ಮರಾಠರ ನಡುವೆ ನಡೆದಂಥ ಯುದ್ಧಗಳ ಬಗ್ಗೆ ನಾವು ತಿಳಿದುಕೊಳ್ಳೋದಾದರೆ, ಪ್ರಥಮ ಆಂಗ್ಲೋ-ಮರಾಠ ಯುದ್ಧವು ಕ್ರಿಸ್ತಶಕ 1775ರಿಂದ ಹಿಡಿದು 1782ರವರೆಗೂ ನಡೆಯಿತು. ಈ ಪ್ರಥಮ ಆಂಗ್ಲೋ-ಮರಾಠ ಯುದ್ಧಕ್ಕೆ ಕಾರಣಗಳನ್ನು ನಾವು ಪಟ್ಟಿ ಮಾಡೋದಾದರೆ, ಬಕ್ಸಾರ್ ಕದನದಲ್ಲಿ ಸೋತಂತಹ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂನನ್ನು ಮರಾಠರು ಮತ್ತೆ ಕರೆತಂದು ದೆಹಲಿಯ ಸಿಂಹಾಸನದ ಮೇಲೆ ಪ್ರತಿಷ್ಠಾಪಿಸಿದರು.
ಈ ಒಂದು ಸಹಾಯಕ್ಕಾಗಿ ಶಾ ಆಲಂ ಈ ಮೊದಲು ಬ್ರಿಟಿಷರಿಗೆ ನೀಡಿದಂತಹ ಕೋರ್ ಮತ್ತು ಅಲಹಾಬಾದ್ಗಳನ್ನು ಮರಾಠರಿಗೆ ಕಾಣಿಕೆಯಾಗಿ ಕೊಟ್ಟನು. ಇದರಿಂದ ಮರಾಠರು ಮತ್ತು ಬ್ರಿಟಿಷರ ನಡುವೆ ದ್ವೇಷ ಅಥವಾ ವೈರತ್ವ ಉಂಟಾಗಲು ಕಾರಣವಾಯಿತು. ಇದೇ ಸಂದರ್ಭದಲ್ಲಿ ಮರಾಠರ ಬಲಿಷ್ಠ ಪೇಶ್ವೆಯಾದಂತಹ ಮಾಧವರಾವ್ ತೀರಿಕೊಂಡಿದ್ದು ಕೂಡ ಮರಾಠರಿಗೆ ತುಂಬಲಾರದಂಥ ನಷ್ಟವಾಗಿತ್ತು. ಪೇಶ್ವೆಯ ಸ್ಥಾನಕ್ಕೆ ನಾರಾಯಣರಾವನನ್ನು ನೇಮಕ ಮಾಡಲಾದರೂ ಕೂಡ ಅವನನ್ನು ಆತನ ಚಿಕ್ಕಪ್ಪನಾದಂತಹ ರಘುನಾಥರಾವ್ ಕೊಲೆ ಮಾಡಿದನು. ಹೀಗಾಗಿ ಪೇಶ್ವೆಯ ಸ್ಥಾನಕ್ಕೆ ಮರಾಠ ನಾಯಕರಲ್ಲಿ ಕಲಹ ಏರ್ಪಟ್ಟಿತು. ಈ ಕಲಹವನ್ನು ನಿಯಂತ್ರಿಸುವಲ್ಲಿ ನಾನಾ ಫಡ್ನವೀಸನ ಪಾತ್ರ ಪ್ರಮುಖವಾಗಿದ್ದು, ನಾನಾ ಫಡ್ನವೀಸನ ನೇತೃತ್ವದಲ್ಲಿ ರಘುನಾಥರಾವನ ಬದಲಾಗಿ, ಅಂದರೆ ರಘೋಬನ ಬದಲಾಗಿ ನಾರಾಯಣರಾಯನ ಮಗನಾದಂತಹ ಎರಡನೇ ಮಾಧವರಾಯನಿಗೆ ಮರಾಠರ ಪೇಶ್ವೆಯಾಗಿ ಪಟ್ಟ ಕಟ್ಟಿತು. ತನಗೆ ಬೆಂಬಲ ಸಿಗದೆ ಇರುವ ಕಾರಣಕ್ಕಾಗಿ ರಘುನಾಥರಾಯನಿಗೆ ಮರಾಠರ ಮನೆತನಗಳಿಂದ ಸೂಕ್ತವಾದಂತಹ ಮತ್ತು ನಿರೀಕ್ಷಿತ ಬೆಂಬಲ ಸಿಗದೇ ಇರುವ ಕಾರಣಕ್ಕಾಗಿ ಆತ ಪೇಶ್ವೆ ಸ್ಥಾನವನ್ನು ಪಡೆಯುವುದಕ್ಕೋಸ್ಕರ ಬ್ರಿಟಿಷರ ಬೆಂಬಲವನ್ನು ಕೋರಿದನು. ಈ ಸಂದರ್ಭವನ್ನು ತಮ್ಮ ಲಾಭಕ್ಕೆ ಬಳಸಿಕೊಳ್ಳಲು ಯೋಜಿಸಿದರು. ಅದೇ ರೀತಿ 1775ರಲ್ಲಿ ರಘುನಾಥರಾಯನೊಂದಿಗೆ ಬಾಂಬೆಯ ಗವರ್ನರ್ ಆದಂತಹ ಎಲ್ಫಿನ್ಸ್ಟನ್ ಸೂರತ್ ಒಪ್ಪಂದವನ್ನು ಮಾಡಿಕೊಂಡನು. ಈ ಒಪ್ಪಂದದಂತೆ ಬ್ರಿಟಿಷರು ಪೇಶ್ವೆಗಳ ಮೇಲೆ ಯುದ್ಧ ಸಾರಿದರು. ಇವು ಮೊದಲನೇ ಅಥವಾ ಪ್ರಥಮ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳು. ಕ್ರಿಸ್ತಶಕ 1776ರಲ್ಲಿ ಮಾರ್ಚ್ 1ರಂದು ಮರಾಠರ ಪೇಶ್ವೆ ಎರಡನೇ ಮಾಧವರಾವ್ ಮತ್ತು ಗವರ್ನರ್ ಜನರಲ್ ಆದಂತಹ ವಾರ್ನ್ ಹೆಸ್ಟಿಂಗ್ಸನ ಮಧ್ಯೆ ಪುರಂದರ ಒಪ್ಪಂದ ನಡೆಯಿತು. ಈ ಒಪ್ಪಂದದಂತೆ ರಘುನಾಥರಾಯ ಮತ್ತು ಬಾಂಬೆ ಗವರ್ನರ್ ಎಲ್ಫಿನ್ಸ್ಟನ್ ಮಧ್ಯೆ ನಡೆದಂತಹ ಸೂರತ್ ಒಪ್ಪಂದವನ್ನು ರದ್ದುಗೊಳಿಸಲಾಯಿತು. ಪೇಶ್ವೆಗಳು ರಘುನಾಥರಾಯನಿಗೆ ಮಾಸಿಕ 25,000 ರೂಪಾಯಿಗಳನ್ನು ನೀಡುವುದರ ಮೂಲಕ ಆತನಿಗೆ ವಿಶ್ರಾಂತಿ ವೇತನವನ್ನು ನೀಡಬೇಕೆಂದು ಈ ಒಪ್ಪಂದದಲ್ಲಿ ಕೈಗೊಳ್ಳಲಾಯಿತು.
ಈ ಸಂದರ್ಭದಲ್ಲಿ ಫ್ರೆಂಚರ ಪ್ರತಿನಿಧಿಯೊಬ್ಬ ಮರಾಠರ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ಇದನ್ನು ಸಂಶಯವಾಗಿ ಕಂಡಂತಹ ಬ್ರಿಟಿಷರು ಮರಾಠರ ವಿರುದ್ಧ ಮತ್ತೆ ಯುದ್ಧ ಸಾರಿದರು. 1781ರ ಸಿಂಪ್ರಿ ಕದನದಲ್ಲಿ ಮರಾಠರಿಗೆ ಸೋಲುಂಟಾಯಿತು. ಅಷ್ಟೇ ಅಲ್ಲದೆ ಮರಾಠರು ಅಹಮದಾಬಾದನ್ನು ಕೂಡ ಕಳೆದುಕೊಳ್ಳಬೇಕಾಯಿತು. ವಿದ್ಯಾರ್ಥಿಗಳೇ, ಪ್ರಥಮ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳನ್ನು ನಾವಿಲ್ಲಿ ತಿಳಿದುಕೊಳ್ಳೋದಾದರೆ, ಸಿಂಪ್ರಿ ಕದನದಲ್ಲಿ ಸೋತ ನಂತರ ಮರಾಠರಿಗೆ ಯುದ್ಧವನ್ನು ಮುಂದುವರಿಸಲಾಗದೆ ಅವರು ಬ್ರಿಟಿಷರೊಂದಿಗೆ 1782ರಲ್ಲಿ ಸಾಲ್ಬಾಯಿ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. ಈ ಸಾಲ್ಬಾಯಿ ಒಪ್ಪಂದ ಕೂಡ ಬ್ರಿಟಿಷ್ ಗವರ್ನರ್ ವಾರ್ನ್ ಹೇಸ್ಟಿಂಗ್ಸ್ ಮತ್ತು ಎರಡನೇ ಮಾಧವರಾವನ ಮಧ್ಯೆ ನಡೆಯಿತು. ಈ ಒಪ್ಪಂದದಂತೆ ಸಾಲ್ಸೆಟ್ ಪ್ರದೇಶವು ಬ್ರಿಟಿಷರಿಗೆ, ಬೆಸ್ಸಿನ್ ಪ್ರದೇಶವು ಮರಾಠರಿಗೆ ದೊರೆಯಿತು. ಜೊತೆಗೆ ಬ್ರಿಟಿಷರು ಇನ್ನು ಮುಂದೆ ರಘುನಾಥರಾಯನಿಗೆ ಸಹಾಯ ಮಾಡಬಾರದೆಂದು ಈ ಸಾಲ್ಬಾಯಿ ಒಪ್ಪಂದದಲ್ಲಿ ಮಾಡಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ 1795 ಮರಾಠರ ಪೇಶ್ವೆಯಾದಂತಹ ಎರಡನೇ ಮಾಧವರಾವನ ನಿಧನವಾಗುತ್ತೆ. ಆತನ ನಿಧನದ ನಂತರ ಆತನ ಮಗ ಎರಡನೇ ಬಾಜಿರಾವ್ ಮರಾಠರ ಪೇಶ್ವೆಯಾಗಿ ಅಧಿಕಾರವನ್ನು ಸ್ವೀಕರಿಸಿದನು. ಈ ಹಂತದಲ್ಲಿ 1798ರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂತಹ ಲಾರ್ಡ್ ವೆಲೆಸ್ಲಿ ಭಾರತದಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ತರುವುದರ ಮೂಲಕ ಭಾರತೀಯ ಸಂಸ್ಥಾನಗಳನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದನು. ಈ ಸಹಾಯಕ ಸೈನ್ಯ ಪದ್ಧತಿಯು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಒಂದು ಸೈನಿಕ ಒಪ್ಪಂದವಾಗಿತ್ತು. ಈ ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ಭಾರತದ ರಾಜ್ಯ ಹೈದರಾಬಾದ್ ಸಂಸ್ಥಾನ. ನಂತರದಲ್ಲಿ ಮೈಸೂರು, ಔದ್, ತಂಜಾವೂರು, ಮರಾಠರು, ಆರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್ ಮುಂತಾದಂತಹ ಅನೇಕ ರಾಜ್ಯಗಳು ಈ ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದಕ್ಕೆ ಒಳಪಟ್ಟವು.
ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಅಥವಾ ಷರತ್ತುಗಳು ಅಥವಾ ಒಪ್ಪಂದಗಳನ್ನು ನಾವಿಲ್ಲಿ ತಿಳಿದುಕೊಳ್ಳುವುದಾದರೆ, ಭಾರತೀಯ ರಾಜನು ಒಂದು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇಟ್ಟುಕೊಳ್ಳಬೇಕು. ಆ ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ಆ ಭಾರತೀಯ ರಾಜನೇ ಅಥವಾ ಆ ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕು. ಇಲ್ಲವಾದಲ್ಲಿ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡಬೇಕು. ರಾಜನು ತನ್ನ ಆಸ್ಥಾನದಲ್ಲಿ ಒಬ್ಬ ಬ್ರಿಟಿಷ್ ರೆಸಿಡೆಂಟನನ್ನು ನೇಮಿಸಿಕೊಳ್ಳಬೇಕು. ಜೊತೆಗೆ ಬ್ರಿಟಿಷರ ಅನುಮತಿ ಇಲ್ಲದೆ ತನ್ನ ಆಸ್ಥಾನದಲ್ಲಿ ಬೇರೆ ಯಾವುದೇ ಯುರೋಪಿಯನ್ನರನ್ನು, ಅಂದರೆ ಫ್ರೆಂಚರನ್ನಾಗಿರಲಿ ಅಥವಾ ಡಚ್ಚರನ್ನಾಗಿರಲಿ ಅಥವಾ ಬೇರೆ ಯಾವುದೇ ಪೋರ್ಚುಗೀಸರಾಗಿರಲಿ ಅಥವಾ ಇನ್ಯಾವುದೋ ಯುರೋಪಿಯನ್ನರನ್ನ ಆ ಭಾರತೀಯ ರಾಜ ನೇಮಿಸಿಕೊಳ್ಳುವಂತಿರಲಿಲ್ಲ. ಆ ಭಾರತೀಯ ರಾಜನು ಭಾರತದ ಇನ್ಯಾವುದೇ ಅಥವಾ ಯಾವುದೇ ರಾಜ್ಯದೊಂದಿಗೆ ಯುದ್ಧ ಅಥವಾ ಸಂಧಾನವನ್ನು ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ಲನ ಅನುಮತಿಯನ್ನು ಅಥವಾ ಸಮ್ಮತಿಯನ್ನು ಪಡೆಯುವುದು ಅನಿವಾರ್ಯವಾಗಿತ್ತು. ಇದಕ್ಕೆಲ್ಲ ಪ್ರತಿಯಾಗಿ ಆ ಈಸ್ಟ್ ಇಂಡಿಯಾ ಕಂಪನಿಯು ಆ ರಾಜನಿಗೆ ಅಥವಾ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸುತ್ತಿತ್ತು. ಇದು ಸಹಾಯಕ ಸೈನ್ಯ ಪದ್ಧತಿಯ ಪ್ರಮುಖ ನಿಬಂಧನೆಗಳಾಗಿದ್ದವು. ಈ ನೀತಿಯಿಂದ ಬ್ರಿಟಿಷರ ಸೈನಿಕ ನಿರ್ವಹಣೆ ಸುಲಭವಾಯಿತು ಮತ್ತು ಭಾರತೀಯ ರಾಜ್ಯಗಳನ್ನು ನಿಯಂತ್ರಣದಲ್ಲಿಡಲು ಬ್ರಿಟಿಷರಿಗೆ ಸಾಧ್ಯವಾಯಿತು. ಈ ಪದ್ಧತಿಯು ಭಾರತೀಯ ರಾಜ್ಯಗಳನ್ನು ಅಥವಾ ಭಾರತದ ರಾಜ್ಯಗಳನ್ನು ಆರ್ಥಿಕವಾಗಿ ಮತ್ತಷ್ಟು ತೀವ್ರವಾಗಿ ಶೋಷಣೆಗೆ ಗುರಿಪಡಿಸಿತ್ತು ಅಥವಾ ಒಳಪಟ್ಟವು ಎಂಬುದನ್ನು ನಾವು ಇಲ್ಲಿ ಪ್ರಮುಖವಾಗಿ ಗುರುತಿಸುತ್ತೇವೆ. ಎರಡನೇ ಆಂಗ್ಲೋ-ಮರಾಠ ಯುದ್ಧ ಕ್ರಿಸ್ತಶಕ 1802ರಿಂದ 1805ರವರೆಗೆ. ಈ ಎರಡನೇ ಆಂಗ್ಲೋ-ಮರಾಠ ಯುದ್ಧಕ್ಕೆ ಕಾರಣಗಳನ್ನು ತಿಳಿದುಕೊಳ್ಳೋದಾದರೆ, ಮರಾಠರ ಪ್ರಮುಖ ನಾಯಕ ನಾನಾ ಫಡ್ನವೀಸ್ ಕ್ರಿಸ್ತಶಕ 1800ರಲ್ಲಿ ನಿಧನನಾದನು. ಈತನ ನಿಧನದ ನಂತರ ಮರಾಠ ಮನೆತನಗಳ ನಡುವಿನ ಸಂಘರ್ಷವು ಈ ಯುದ್ಧಕ್ಕೆ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಕಾರಣವಾಯಿತೆಂದು ಹೇಳಬಹುದು. ಹೋಳ್ಕರ್ ಮನೆತನದ ಯಶವಂತರಾವ್ ಒಂದು ಕಡೆ ಇದ್ದರೆ, ಸಿಂಧಿಯಾ ಮನೆತನದ ದೌಲತ್ರಾವ್ ಮತ್ತು ಮರಾಠರ ಪೇಶ್ವೆ ಎರಡನೇ ಬಾಜಿರಾವ್ ಮತ್ತೊಂದು ಕಡೆಗಿದ್ದರು. 1802ರಲ್ಲಿ ಹೋಳ್ಕರ್ ಮನೆತನದ ಯಶವಂತರಾವ್ ಬ್ರಿಟಿಷರ ಸಹಾಯದಿಂದ ಸಿಂಧಿಯಾ ಮತ್ತು ಪೇಶ್ವೆ ಎರಡನೇ ಬಾಜಿರಾವನ ಸೈನ್ಯವನ್ನು ಸೋಲಿಸಿದನು. ಕ್ರಿಸ್ತಶಕ 1802ರಲ್ಲಿ ಪೇಶ್ವೆ ಎರಡನೇ ಬಾಜಿರಾವ್ ಮತ್ತು ಲಾರ್ಡ್ ವೆಲೆಸ್ಲಿಯ ಮಧ್ಯೆ ಬೆಸ್ಸಿನ್ ಒಪ್ಪಂದವಾಗುತ್ತೆ. ಈ ಒಪ್ಪಂದದಲ್ಲಿ ಎರಡನೇ ಬಾಜಿರಾವ್ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡನು. ಪೇಶ್ವೆಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡಿದ್ದು ಉಳಿದ ಮರಾಠ ನಾಯಕರಿಗೆ ಇಷ್ಟವಾಗಲಿಲ್ಲ. ಹೀಗಾಗಿ ಅವರು ಇದನ್ನು ವಿರೋಧಿಸಿ ಉಳಿದೆಲ್ಲ ಮರಾಠ ಮನೆತನಗಳಾದಂಥ ಹೋಳ್ಕರ್ ಮನೆತನ, ಭೋಸ್ಲೆ ಮನೆತನ, ಸಿಂಧ್ಯಾ ಮನೆತನಗಳು ಮತ್ತು ಮೊದಲಾದಂಥ ಇತರ ಮನೆತನಗಳೆಲ್ಲವೂ ಒಗ್ಗಟ್ಟಾಗಿ ಬ್ರಿಟಿಷರ ವಿರುದ್ಧ ಅವರು ಹೋರಾಟಕ್ಕೆ ಮುಂದಾದರು. ಈ ಹೋರಾಟವನ್ನು ಹಂತ ಹಂತವಾಗಿ ವೆಲೆಸ್ಲಿಯು ಅನೇಕ ಯುದ್ಧಗಳಲ್ಲಿ ಸೋಲಿಸಿದನು. ಎರಡನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳನ್ನು ನಾವು ತಿಳಿದುಕೊಳ್ಳೋದಾದರೆ, ಲಾರ್ಡ್ ವೆಲೆಸ್ಲಿ ಕ್ರಿಸ್ತಶಕ 803ರಿಂದ ಹಿಡಿದು ಕ್ರಿಸ್ತಶಕ 1805ರ ಮಧ್ಯದಲ್ಲಿ ಈ ಮರಾಠ ಮನೆತನಗಳನ್ನು ಅನೇಕ ಯುದ್ಧಗಳಲ್ಲಿ ಸೋಲಿಸಿದನು. ಈ ಮನೆತನಗಳು ಹಂತ ಹಂತವಾಗಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ಳಬೇಕಾಯಿತು. ಅದರಲ್ಲಿ 1803 ಡಿಸೆಂಬರ್ 17ರಂದು ದೇವಗಾಂವ್ ಒಪ್ಪಂದದ ಮೂಲಕ ನಾಗ್ಪುರದ ಭೋಸ್ಲೆ ಮನೆತನ, 1803 ಡಿಸೆಂಬರ್ 30ರಂದು ಸುರ್ಜಿ ಅರ್ಜಂಗಾಂವ್ ಒಪ್ಪಂದದ ಮೂಲಕ ಗ್ವಾಲಿಯರ್ನ ಸಿಂಧ್ಯಾ ಮನೆತನದ ದೌಲತ್ರಾವ್ ಮತ್ತು 1805 ಡಿಸೆಂಬರ್ 25ರ ರಾಜ್ಪುರ್ ಘಾಟ್ ಒಪ್ಪಂದದ ಮೂಲಕ ಹೋಳ್ಕರನು ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡನು. ಈ ರೀತಿ ಒಂದೊಂದೇ ಮನೆತನಗಳು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ಳಬೇಕಾಯಿತು. ನಿರಂತರವಾದಂಥ ಯುದ್ಧಗಳಿಂದಾಗಿ ಅಥವಾ ಈ ವೆಲ್ಲೆಸ್ಲಿಯ ಯುದ್ಧಪ್ರಿಯ ನೀತಿಗಳಿಂದಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸಾಲದ ಹೊರೆ ಹೆಚ್ಚಾಯಿತು. ಇದರಿಂದ ತೀವ್ರ ಟೀಕೆಗೆ ಒಳಗಾದಂತಹ ವೆಲ್ಲೆಸ್ಲಿಯು ತನ್ನ ಈ ಗವರ್ನರ್ ಜನರಲ್ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಸ್ವದೇಶಕ್ಕೆ ಅಂದರೆ ಇಂಗ್ಲೆಂಡಿಗೆ ಮರಳಿದನು. ಇದರಿಂದ ದಕ್ಷಿಣ ಭಾರತದಲ್ಲಿ ತಾತ್ಕಾಲಿಕವಾಗಿ ಶಾಂತಿ ನೆಲೆಸಿತು. ಮೂರನೇ ಆಂಗ್ಲೋ-ಮರಾಠ ಯುದ್ಧ. ಮೂರನೇ ಆಂಗ್ಲೋ-ಮರಾಠ ಯುದ್ಧಕ್ಕೆ ಕಾರಣಗಳನ್ನು ನಾವು ತಿಳಿದುಕೊಳ್ಳುವುದಾದರೆ ವಿದ್ಯಾರ್ಥಿಗಳೇ, ಈ ಎರಡನೇ ಆಂಗ್ಲೋ-ಮರಾಠ ಯುದ್ಧದ ಅಂತ್ಯದಲ್ಲಿ ಮರಾಠ ಮನೆತನಗಳು ಅನಿವಾರ್ಯವಾಗಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ಳಬೇಕಾಯಿತು. ಹೀಗಾಗಿ ಅವರು ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದ್ದರು. ಹೀಗಾಗಿ ಮರಾಠರು ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನ ನಡೆಸಿದರು. ಪೇಶ್ವೆ ಕೂಡ ಬ್ರಿಟಿಷರ ನಿಯಂತ್ರಣದಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದನು. ಮರಾಠರ ಪೇಶ್ವೆಯಾದಂತಹ ಎರಡನೇ ಬಾಜಿರಾವನು ಮರಾಠ ಮನೆತನಗಳನ್ನು ಒಂದುಗೂಡಿಸುವಂತಹ ಅಥವಾ ಪುನರ್ ಸಂಘಟಿಸುವಂತಹ ಪ್ರಯತ್ನವನ್ನು ನಡೆಸಿದನು. ಅಷ್ಟೇ ಅಲ್ಲದೆ 1817ರಲ್ಲಿ ಪೂನಾದಲ್ಲಿದ್ದಂತಹ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ದಾಳಿ ಮಾಡಿ ಅದನ್ನು ಸುಟ್ಟು ಹಾಕಿದನು. ಇದೇ ಸಂದರ್ಭದಲ್ಲಿ ನಾಗ್ಪುರದ ಅಪ್ಪಾ ಸಾಹೇಬ್ ಮತ್ತು ಮಲ್ಹಾರಾವ್ ಹೋಳ್ಕರ್ಗಳು ಕೂಡ ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. 1817ರ ಕರ್ಕಿ ಕದನದಲ್ಲಿ ಮರಾಠರ ಒಕ್ಕೂಟ ಗೆಲುವನ್ನು ಕಂಡರೂ ಕೂಡ ಸಿದ್ದನಾಯಕ ಎಂಬ ವ್ಯಕ್ತಿಯ ನೇತೃತ್ವದಲ್ಲಿ 500 ಜನ ಮಹರ್ ಸಮುದಾಯದ ಯುವಕರು ಬ್ರಿಟಿಷರಿಗೆ ಬೆಂಬಲವನ್ನು ನೀಡಿದರು. 1818 ಜನವರಿ 1ರಂದು ಭೀಮಾ ಕೋರೆಗಾಂವ್ ಕದನದಲ್ಲಿ ಅಂತಿಮವಾಗಿ ನಡೆದಂತಹ ಈ ಯುದ್ಧದಲ್ಲಿ ಕೋರೆಗಾಂವ್ ಮತ್ತು ಅಷ್ಟಿ ಎರಡೂ ಯುದ್ಧಗಳಲ್ಲಿ ಸೋತು ಬ್ರಿಟಿಷರಿಗೆ ಶರಣಾದನು.
ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳನ್ನು ನಾವು ಪಟ್ಟಿ ಮಾಡುವುದಾದರೆ, 1818ರಲ್ಲಿ ಗವರ್ನರ್ ಜನರಲ್ ಲಾರ್ಡ್ ಹೆಸ್ಟಿಂಗ್ಸನು ಪೇಶ್ವೆ ಹುದ್ದೆಯನ್ನು ರದ್ದುಪಡಿಸಿದನು. ಮರಾಠರ ಕೊನೆಯ ಪೇಶ್ವೆ ಎರಡನೇ ಬಾಜಿರಾವನಿಗೆ ವಾರ್ಷಿಕ 8 ಲಕ್ಷ ರೂಪಾಯಿಗಳನ್ನು ವಿಶ್ರಾಂತಿ ವೇತನ ನೀಡುವುದರ ಮೂಲಕ ಕಾನ್ಪುರಕ್ಕೆ ಕಳುಹಿಸಿಕೊಟ್ಟನು. ಮರಾಠರ ವಿರೋಧವನ್ನು ಅಥವಾ ಪ್ರತಿರೋಧವನ್ನು ನಿಗ್ರಹಿಸುವುದಕ್ಕಾಗಿ ಶಿವಾಜಿಯ ವಂಶಸ್ಥರಾದಂತಹ ಪ್ರತಾಪಸಿಂಹನನ್ನು ಸತಾರ ಎನ್ನುವ ಪುಟ್ಟ ರಾಜ್ಯದಲ್ಲಿ ಪ್ರತಿಷ್ಠಾಪಿಸಿ ಉಳಿದ ಮರಾಠ ನಾಯಕರನ್ನು ಶಾಂತಗೊಳಿಸುವ ಪ್ರಯತ್ನವನ್ನು ಮಾಡಿದನು. ಈ ರೀತಿ ಮರಾಠರು ವಿವಿಧ ಹಂತಗಳಲ್ಲಿ ಬ್ರಿಟಿಷರಿಗೆ ಸೋಲಬೇಕಾಯಿತು. ವಿದ್ಯಾರ್ಥಿಗಳೇ, ಮುಂದಿನ ವಿಡಿಯೋದಲ್ಲಿ ಇದೇ ಅಧ್ಯಾಯದ ಮತ್ತೆರಡು ಪ್ರಮುಖ ಅಂಶಗಳಾದಂತಹ ಆಂಗ್ಲೋ ಸಿಖ್ ಯುದ್ಧಗಳು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಕಾನೂನಿನ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಧನ್ಯವಾದಗಳು.